ಸಮಾಜದಲ್ಲಿ ಹಿಡಿತ ಸಾಧಿಸಬೇಕಾದರೆ ನಾವು ರಾಜಕೀಯವಾಗಿ ಗಟ್ಟಿಗೊಳ್ಳಬೇಕು. ಆ ಕಾರಣದಿಂದಾಗಿ ಸೆಪ್ಟೆಂಬರ್ ಮೂರರಂದು ಜಿಲ್ಲೆಯಾದ್ಯಂತ ಎಲ್ಲ ನಾಯಕರುಗಳನ್ನು ಒಟ್ಟಿಗೆ ಸೇರಿಸಿ ಸಿದ್ದಾಪುರದ ಬಾಲಭವನದಲ್ಲಿ ಚಿಂತನ ಸಭೆಯನ್ನು ಆಯೋಜಿಸಲಾಗಿದೆ ಎಂದು ಪ್ರಣವಾನಂದ ಸ್ವಾಮೀಜಿಯವರು ಹೇಳಿದರು. ಅವರು ಸಿದ್ದಾಪುರದಲ್ಲಿಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐಆರ್ಬಿ ಕಂಪನಿ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಇಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಏನೆಲ್ಲ ಮಾತನಾಡಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ ಸಂಪಕಂಡ. ನೀವು ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲವಾದರೆ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ನಿಮಗೆಲ್ಲ ಗೊತ್ತಿರುವ ಹಾಗೆ ನಿರಂತರವಾದ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡಿ ಆ ಕಂಪನಿಯ ಮೇಲೆ ಮರ್ಡರ್ ಕೇಸು ದಾಖಲು ಮಾಡಿಸಿದರೂ ಕೂಡ ಆ ಕಂಪನಿ ಅವರಿಗೆ ಒಂದು ನೋಟಿಸ್ ನೀಡೋದಕ್ಕಾಗಲಿ ಅವ್ರನ್ನ ಕರೆಸದೆ ಆ ಬಿ ರಿಪೋರ್ಟನ್ನು ನಿನ್ನೆ ಅಂಕೋಲಾ ಕೋರ್ಟಲ್ಲಿ ಉತ್ತರ ಕನ್ನಡ ಪೊಲೀಸ್ ಅಧಿಕಾರಿಗಳು ಸಲ್ಲಿಸಿದ್ದಾರೆ. ಉತ್ತರ ಕನ್ನಡ ಪೊಲೀ ಉತ್ತರ ಕನ್ನಡ ಪೊಲೀಸಿನ ಅಧಿಕಾರಿಗಳ ಭ್ರಷ್ಟ ನೀಚ ಅಧಿಕಾರಿಗಳು ಹಿಂದುಳಿದ ವರ್ಗಗಳಿಗೆ ಬಹಳ ದೊಡ್ಡ ಅನ್ಯಾಯ ಮಾಡುವವರು. ಮಾಜಿ ಎಸ್ ಪಿ ಇಲ್ಲಿಂದ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಎಂ ನಾರಾಯಣ ಅಥವಾ ಕುತಂತ್ರಿ. ಹಾಗಾಗಿ ಈ ಮಾಡಬಹುದಿತ್ತು. ಈ ಕ್ಷೇತ್ರದ ಎಂ ಪಿ ಕಾಗೇರಿ, ವಿಶ್ವೇಶ್ವರ ಕಾಗೇರಿ ಅವರು, ನಾವು ಡೆಲ್ಲಿ ಹೋದಾಗ ಇವರ ಕರ್ಕೊಂಡು ಹೋದಾಗ, ಉಷ್ಟರ ಕರ್ಕೊಂಡು ಹೋದಾಗ ನೀವು ಎಲ್ಲಿಂದ ಬಂದಿದ್ರಿ ಒಂದು ಕಪ್ ಟೀ ಕೂಡ ಕುಡಿಸೋರಲ್ಲ ಈ ಕ್ಷೇತ್ರದ ಎಂ ಪಿ. ಅವರಲ್ಲಿ ಇವತ್ತೂ ಕೂಡ ಅಸ್ಪೃಶ್ಯತೆಯ ಇದನ್ನ ಕಾಡುತ್ತಾ ಇದೆ ಅಂತಕ್ಕಂಥದ್ದು ನನಗೆ ಅನುಮಾನವನ್ನ ಬರ್ತಾ ಇದೆ. Because ನಾವೆಲ್ಲರೂ ಹಿಂದುಳಿದವರು, ಇರ್ತಕ್ಕಂಥ ರಸ್ತೆ ವ್ಯವಸ್ಥೆಗಳಿಲ್ಲ, ಒಂದು ಸರ್ಕಾರಿ ಕಚೇರಿಗಳಿಲ್ಲ, ಯಾವುದೂ ಇಲ್ಲ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಅದಕ್ಕೆಲ್ಲ ರಾಜ ಈ ಜಿಲ್ಲೆಯ ರಾಜಕಾರಣಿಗಳ ಹೊಂದಾಣಿಕೆ ರಾಜಕಾರಣ ಏನಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಬಹಳ ದೊಡ್ಡ ಅವಮಾನ. ಇದು ವಿರೋಧ ಪಕ್ಷ ಗಟ್ಟಿಯಾಗಿರ್ಬೇಕಲ್ಲ, ಪ್ರಶ್ನೆಗಳು ಎತ್ತಬೇಕಲ್ಲ. ನೀವು ಒಂದೇ ಕಾಲಲ್ಲಿ ಒಟ್ಟಿಗೆ ಹೋಗ್ಬಿಟ್ರೆ ಯಾವ ಮಟ್ಟಕ್ಕೆ ಹೋಗ್ಬೋದು? ಅಲ್ಲಿ ಅಂಕೋಲಾ ಕ್ಷೇತ್ರದ ಶಾಸಕ ಶ್ರೀ ಸತೀಶ್ ಸೈಲ್ ಅವರು ಇವತ್ತುವರೆಗೂ ನಮ್ಮವರ ಮನೆಯಲ್ಲಿ ಆ ಘಟನೆಯಾಗಿ ಇವತ್ತುವರೆಗೂ ಕೂಡ ಆ ಮನೆಗಳಲ್ಲಿ ಭೇಟಿಯನ್ನು ಕೊಡಲಿಲ್ಲ. ಸೊ ಹಾಗಾಗಿ ನಮ್ಮನ್ನು ಯೂಸ್ ಅಂಡ್ ಥ್ರೂ ಆಗಿ ಮಾಡಿಕೊಳ್ಳುವ ಒಂದು ಪ್ರಕ್ರಿಯೆ ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಇದು ಬಗ್ಗೆ ಸಮುದಾಯದ ಸಂಪೂರ್ಣ ಜಾಗೃತಿ ಆಗಬೇಕು. ನಾಮಧಾರಿ ನಾಮಧಾರಿ ಈಡಿಗರು ಹಾಗೂ ಹಿಂದುಳಿದ ವರ್ಗಗಳನ್ನೇ ಜಾಗೃತಿಗೊಳಿಸೋಕ್ಕೋಸ್ಕರ ಜಿಲ್ಲೆಯಾದ್ಯಂತರವನ್ನೇ ಆ ಪ್ರತಿ ನಮ್ಮ ಸಮುದಾಯ ಇರುವ ಹಳ್ಳಿಗಳಲ್ಲಿ ಪಾದಯಾತ್ರೆ ಮುಖಾಂತರ ಹೋಗಿ ಸಮುದಾಯಕ್ಕಾಗಿರದ ಅನ್ಯಾಯ, ಮುಂದೆ ಆಗಬೇಕಾದ ಏನೇನು ಆಗಬೇಕಾದ ಅವಶ್ಯಕತೆಗಳೇನಿದೆ ಇದು ಬಗ್ಗೆ ಜನಕ್ಕೆ ಜಾಗೃತಿ ಮೂಡಿಸಿ ಎರಡು ಸಾವಿರದ ಇಪ್ಪತ್ತೆಂಟು ಮತ್ತು ಮುಂದೆ ಬರುವ ಪಾರ್ಲಿಮೆಂಟ್ ಚುನಾವಣೆಯಲ್ಲಿಯೂ ಕೂಡ ಸಮುದಾಯವನ್ನೇ ರಾಜಕೀಯವಾಗಿ ಗಟ್ಟಿಗೊಳಿಸುವ ಒಂದು ಕೆಲಸ ಮಾಡಲೇಬೇಕಾಗುತ್ತೆ. ಅದನ್ನ ಪ್ರಾರಂಭ ಸಿದ್ದಾಪುರದಿಂದ ಪ್ರಾರಂಭ ಮಾಡಬೇಕಾಗತ್ತೆ. ಸೆಪ್ಟೆಂಬರ್ ಮೂರನೇ ತಾರೀಕು ಸೆಪ್ಟೆಂಬರ್ ಮೂರನೇ ತಾರೀಕು ಬುಧವಾರ ದಿನ ಸಿದ್ದಾಪುರದ ಬಾಲಭವನಲ್ಲಿ ಸುಮಾರು ಜಿಲ್ಲೆಯಲ್ಲಿರತಕ್ಕಂಥ ಸರ್ವ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ನಾಮಧಾರಿ ಸಮುದಾಯದ ಹಾಲಿ ಮಾಜಿ ರಾಜಕೀಯ ಸದಸ್ಯರುಗಳು, ಎಂ ಎಲ್ ಎಗಳೆಲ್ಲರನ್ನೇ ಸೇರಿಸಿ ನೂರ ಐವತ್ತರಿಂದ ಎರಡು ನೂರು ಜನರ ಒಂದು ಚಿಂತನ ಶಿಬಿರವನ್ನೇ ಈ ಸಿದ್ದಾಪುರದ ಸೆಪ್ಟೆಂಬರ್ ಮೂರನೇ ತಾರೀಕು ಬಾಲಭವನಲ್ಲಿ ಮಾಡಬೇಕು ಅಂತ ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಪಾದಯಾತ್ರಾ ಡೇಟನ್ನು ಫಿಕ್ಸ್ ಮಾಡ್ತೀವಿ. ಯಾವ ಕಡೆಯಿಂದ ಪ್ರಾರಂಭ ಮಾಡಬೇಕು, ಯಾವ ರೀತಿ ಹೋಗಬೇಕು ಅಂತ ಹಿನ್ನೆಲೆಯಲ್ಲಿ ನಾವು ಅದನ್ನು ಮಾಡುತ್ತೀವಿ. ಉತ್ತರ ಕನ್ನಡ ಜಿಲ್ಲೆಗೆ ಇವತ್ತು ನಾನು ಆ I R B ಪ್ರಕರಣದಲ್ಲೀಗ ಹಿಂದಿನ ಎಸ್ ಪಿ ಮೇಲೆ ಎರಡು ಕೇಸ್ ಹಾಕಿದ್ದೀನಿ, ಕೇಸ್ ನಡೀತಾ ಇದೆ. ಇವತ್ತು ಇಲ್ಲಿರುವ ಡಿ ಸಿ ಕೂಡ ಒಬ್ಬ ಭ್ರಷ್ಟ ಡಿ ಸಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿರೋದು ಶ್ರೀಮತಿ ಲಕ್ಷ್ಮೀಪ್ರಿಯೆ ಕೂಡ ಅಷ್ಟು ಸೇರ್ಕೊಂಡ್ಬಿಟ್ಟಿದ್ದಾರೆ ಎಂ ಎನ್ ಸಿ ಕಂಪನಿಗಳ ಜೊತೆ, ಎಲ್ಲರ ಜೊತೆ ಸೇರಿಕೊಂಡು ಏನೇನು ಮಾಡಬೇಕು ಎಲ್ಲ ಮಾಡಿಬಿಟ್ಟಿದ್ದಾರೆ. ಕೇಸುಗಳು ಅವರ ಮೇಲೆ ಎಲ್ಲ ನಡೀತಾ ಇದೆ. ಇ ಡಿ ನೋಟಿಸ್ ಆಗಿದೆ, ಲೋಕಾಯುಕ್ತದಿಂದ ನೋಟಿಸ್ ಆಗಿದೆ. ಈಗ ಹೊಸದಾಗಿ ಒಂದು ಎಸ್ ಪಿ ಬಂದಿದೆ. ಅವರು ಯಾವ ರೀತಿಯಲ್ಲಿ ಇದನ್ನು ಮುಂದುವರಿಸ್ತೀವಿ ನಮ್ಗೆ ಗೊತ್ತಿಲ್ಲ, ನಾವು ಕಾಯ್ತಾ ಇದ್ವಿ ಅವ್ರದ್ದು ಏನಿದೆ ಅಂತ ಹೇಳಿಕೊಂಡು. ಹಾಗಾಗಿ.